ಯಶ್ ನಟನೆಯ KGF ಸಿನಿಮಾ ಬಂದ ಬಳಿಕ ಕೋಲಾರ ಗೋಲ್ಡ್ ಫೀಲ್ಡ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತು. ಆದ್ರೆ ಕೆಜಿಎಫ್ನ ಅಸಲಿ ಕಹಾನಿ ಯಾರಿಗೂ ಗೊತ್ತಿಲ್ಲ. ಅದನ್ನ ನಾವು ಹೇಳ್ತೀವಿ ಕೇಳಿ. ಕೆಜಿಎಫ್ನಲ್ಲಿ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಆರಂಭವಾಗಿದ್ದ ಗಣಿಗಾರಿಕೆಯಲ್ಲಿ ಮೊದಲು ನಲವತ್ತು ಸಾವಿರಕ್ಕೂ ಅಧಿಕ ಕಾರ್ಮಿಕರು ಕೆಲಸ ಮಾಡ್ತಿದ್ರು. ಆದ್ರೆ ಗಣಿಗಾರಿಕೆ ಆಳ ಹೆಚ್ಚಾಗ್ತಿದ್ದಂತೆ ಕಾರ್ಮಿಕರ ಕೊರತೆಯೂ ಕಾಡಿತ್ತು. ಕೆಜಿಎಫ್ ಗಣಿಯಲ್ಲಿ ಸಿಕ್ಕಾಪಟ್ಟೆ ಉಷ್ಣಾಂಶ ಇದ್ದಿದ್ರಿಂದ ಕಾರ್ಮಿಕರು ಕೆಲಸ ಮಾಡಲು ಭಯ ಬೀಳ್ತಿದ್ರು. ಆಗ ತಮಿಳುನಾಡು ಹಾಗೂ ಆಂಧ್ರದಿಂದ ಕಾರ್ಮಿಕರನ್ನ ಕೆಲಸಕ್ಕೆ ಕರೆತರಲಾಗಿತ್ತು. ಆಳ ಹೆಚ್ಚುತ್ತಿದ್ದಂತೆ ಮತ್ತೊಂದು ಅಂತಸ್ತು ನಿರ್ಮಾಣ ಮಾಡಿ ಅಲ್ಲಿಂದ ಮತ್ತೆ ಗಣಿ ಸುರಂಗ ಕೊರೆಯೋದು ಬಹಳ ಕಷ್ಟದ ಕೆಲಸವಾಗಿತ್ತು. ಕಾರ್ಮಿಕರನ್ನ ಕೆಳಕ್ಕೆ ಇಳಿಸಲು ಶಾಫ್ಟ್ಗಳ ಮೂಲಕ ಲಿಫ್ಟ್ ನಿರ್ಮಿಸ್ತಿದ್ರು. ಒಂದು ಸುರಂಗದಿಂದ ಮತ್ತೊಂದು ಸುರಂಗಕ್ಕೆ ಇಳಿಯಲು ಲಿಫ್ಟ್ ವ್ಯವಸ್ಥೆ ಮಾಡಿದ್ರು. ಹೀಗೆ ಭೂಮಿಯೊಳಗೆ ಒಂದು ಅಂತಸ್ತಿನಲ್ಲಿ ಆರಂಭವಾದ ಗಣಿಗಾರಿಕೆ ಸಾವಿರಾರು ಅಡಿಗಳಷ್ಟು ಮುಂದುವರೆದಿತ್ತು. ಆಳಕ್ಕೆ ಹೋದಂತೆಲ್ಲ ಕಾರ್ಮಿಕರಿಗೆ ಆಮ್ಲಜನಕದ ಕೊರತೆ ಎದುರಾಗ್ತಿತ್ತು. ಬ್ರಿಟಿಷರು ಬೃಹತ್ ಕಂಪ್ರೆಸರ್ಗಳನ್ನ ನಿರ್ಮಿಸಿ ಅದರ ಮೂಲಕ ಒಂದು ಕಡೆಯಿಂದ ಆಮ್ಲಜನಕ ಬಿಡುವ ವ್ಯವಸ್ಥೆ ಮಾಡಿದ್ರು. ಗಾಳಿ ಹೊರಕ್ಕೆ ಬರಲು ಏರೌಟ್ ಚಿಮಣಿಗಳನ್ನ ನಿರ್ಮಿಸಲಾಗಿತ್ತು. ಇನ್ನು ಗಣಿಗಾರಿಕೆ ಸ್ಫೋಟದಿಂದ ಉಂಟಾಗ್ತಿದ್ದ ರಾಸಾಯನಿಕ ಪ್ರಭಾವದಿಂದ ಕಾರ್ಮಿಕರು ಕೆಲಸ ಮಾಡುವಾಗ ಸ್ವಾಭಾವಿಕವಾಗಿಯೇ ಕಲ್ಲು ಬಂಡೆಗಳು ಒಡೆದು ಅದೆಷ್ಟೋ ಕಾರ್ಮಿಕರು ಸಾವನ್ನಪ್ಪಿ ಅದೇ ಚಿನ್ನದ ಮಣ್ಣಲ್ಲಿ ಮಣ್ಣಾಗಿ ಹೋದ್ರು. ಭೂಮಿಯ ಅಂತರಾಳಕ್ಕೆ ಹೋದಂತೆಲ್ಲ ಸಿಲಿಕಾ ಗಾಳಿ ಹೆಚ್ಚಾಗ್ತಿತ್ತು. ಇದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಕಾರ್ಮಿಕರನ್ನ ಬಾಧಿಸ್ತಿದ್ವು. ಅದು ಎಷ್ಟು ಅಪಾಯಕಾರಿ ಅಂದ್ರೆ ಹೃದಯದಲ್ಲಿ ರಂಧ್ರಗಳು ಉಂಟಾಗ್ತಿದ್ವು. ಅದರಿಂದ ಕಾರ್ಮಿಕರು ಸತ್ತರೆ ಬ್ರಿಟಿಷರು ಒಂದು ಲಕ್ಷ ಪರಿಹಾರ ಕೊಡ್ತಿದ್ರು. ಈ ಮಧ್ಯೆ Karnataka ದ ಶಿವನ ಸಮುದ್ರದಲ್ಲಿ ವಿದ್ಯುತ್ ಉತ್ಪಾದನೆ ಯಶಸ್ವಿಯಾಗಿದ್ದಕ್ಕೆ ರಾಜ್ಯದಲ್ಲಿ ಮೊದಲ ಬಾರಿಗೆ ವಿದ್ಯುತ್ ಸಂಪರ್ಕವನ್ನ ತಾಮ್ರದ ತಂತಿಗಳ ಮೂಲಕ ಕೆಜಿಎಫ್ಗೆ ತರಲಾಗಿತ್ತು. ಕೆಜಿಎಫ್ ಅನ್ನ ಇಂದಿಗೂ ಮಿನಿ ಇಂಗ್ಲೆಂಡ್ ಅಂತ ಕರೀತಾರೆ. ಕೆಜಿಎಫ್ನಲ್ಲಿ ಗಣಿಗಾರಿಕೆಗೆಂದೇ ಆಂಧ್ರ, ತಮಿಳುನಾಡು, ಕೇರಳದಿಂದಲೂ ಕಾರ್ಮಿಕರು ಆಗಮಿಸಿದ್ರು. ಎಲ್ಲರಿಗೂ ಹತ್ತು ಬೈ ಹತ್ತರಷ್ಟು ರೇಕ್ ಶೆಡ್ಗಳನ್ನ ನಿರ್ಮಿಸಿ ವಸತಿ ವ್ಯವಸ್ಥೆ ಮಾಡಲಾಗಿತ್ತು. ಕೆಲವೆಡೆ ಸಾಮೂಹಿಕವಾಗಿ ತಂಗಲು ದೊಡ್ಡ ದೊಡ್ಡ ಶೆಡ್ಗಳನ್ನ ನಿರ್ಮಿಸಲಾಗಿತ್ತು. ಕಾರ್ಮಿಕರ ಕುಟುಂಬ ಹಾಗೂ ಮಕ್ಕಳ ಜೀವನ ನಡೆಸಲು ಎಲ್ಲ ವ್ಯವಸ್ಥೆಗಳನ್ನ ಬ್ರಿಟಿಷರು ಮಾಡಿದ್ರಂತೆ. ಕೆಜಿಎಫ್ನ ಚಿನ್ನದ ಗಣಿ ಕಾರ್ಮಿಕರಿಗಾಗಿ ವಸತಿ ವ್ಯವಸ್ಥೆ, ಉಚಿತ ರೇಷನ್, ಆಸ್ಪತ್ರೆ, ನೀರಿನ ಟ್ಯಾಂಕರ್, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನ ತೆರೆಯಲಾಗಿತ್ತು. ಇನ್ನು ಬ್ರಿಟಿಷರ ಆಳ್ವಿಕೆಯಲ್ಲಿದ್ದ ಅಧಿಕಾರಿಗಳ ಹೆಸರನ್ನೇ ಬಡಾವಣೆಗಳಿಗೂ ನಾಮಕರಣ ಮಾಡಲಾಗಿತ್ತು. ಇಂದಿಗೂ ಅದೇ ಹೆಸರುಗಳನ್ನ ಮುಂದುವರೆಸಲಾಗಿದೆ. ವಿಶಾಲ ಐಷಾರಾಮಿ ಬಂಗಲೆಗಳಲ್ಲಿ ಬ್ರಿಟಿಷರು ವಾಸ ಮಾಡ್ತಿದ್ರು. ವಿಶಾಲವಾದ ಉದ್ಯಾನವನ, ಗಾಲ್ಫ್ ಕ್ಲಬ್, ಪಾರ್ಕ್, ದೊಡ್ಡ ದೊಡ್ಡ ರಸ್ತೆಗಳನ್ನ ಬ್ರಿಟಿಷರು ನಿರ್ಮಿಸಿದ್ರು. ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಆರಂಭವಾದ ಚಿನ್ನದ ಗಣಿಗಾರಿಕೆ ಸಾವಿರಾರು ಎಕರೆ ಪ್ರದೇಶದಲ್ಲಿ ವಿಸ್ತರಿಸಿತ್ತು. ಗಣಿಗಾರಿಕೆ ಪ್ರದೇಶಗಳ ಒಂದೊಂದು ಬ್ಲಾಕ್ಗಳಿಗೂ ಬೇರೆ ಬೇರೆ ಹೆಸರಿಡಲಾಗಿತ್ತು.
ಒಟ್ಟು ಇಪ್ಪತ್ತೆರಡು ಗಣಿಗಳ ಹದಿನೆಂಟು ಕಡೆ ಮೈನಿಂಗ್ ಮಾಡಲಾಗ್ತಿತ್ತು. ಬ್ರಿಟಿಷರ ಕಾಲದಲ್ಲಿ ಚಿನ್ನ ಉತ್ಪಾದನೆ ಮಾಡಿದ ಬಳಿಕ ಲಂಡನ್ ಮಾರುಕಟ್ಟೆಗೆ ರವಾನಿಸಲಾಗ್ತಿತ್ತು. ಕಾರ್ಮಿಕರಿಗೆ ಪ್ರತಿ ತಿಂಗಳು ಇನ್ನೂರ ಐವತ್ತು ರೂಪಾಯಿ ಸಂಬಳ ನೀಡಲಾಗ್ತಿತ್ತು. ಆದರೆ ಭಾರತದ ಸ್ವಾತಂತ್ರ್ಯ ನಂತರದಲ್ಲಿ Mysuru ಸರ್ಕಾರ ಗಣಿಗಾರಿಕೆ ಆರಂಭಿಸಿದ ನಂತರ ಕಾರ್ಮಿಕರ ಕೆಲಸದ ಅವಧಿಯನ್ನ ಹನ್ನೆರಡು ಗಂಟೆಯಿಂದ ಎಂಟು ಗಂಟೆಗೆ ಇಳಿಸಲಾಗಿತ್ತು. ಆದರೆ ಈಗ ಗಣಿಗಾರಿಕೆ ನಿಂತಿದೆ. ಮತ್ತೆ ಗಣಿ ಆರಂಭಿಸುವಂತೆ ಬೇಡಿಕೆ ಹೆಚ್ಚಾಗಿದೆ. ನೀವೇನಂತೀರಿ? ಗಣಿಗಾರಿಕೆ ಮತ್ತೆ ಶುರುವಾಗ್ಬೇಕಾ? ಕಮೆಂಟ್ ಮಾಡಿ.